ಈ ಅಜ್ಜಿ ಬರ್ಲಿಲ್ವಲ್ಲಪ್ಪ. ನಾನು ಅಲ್ಲಿ ಶ್ರೀದೇವಿ ಊರ್ಗೆ ಹೋಗಿ ಅವಳನ್ನಾದ್ರೂ ಕರ್ಕೊಂಬರೋಣ ಅಂದ್ರೆ ಅಮ್ಮ ನೋಡಿದ್ರೆ ಚಳಿ ಜ್ವರ ಸುಸ್ತು ಅಂತೇಳಿ ಮನೆ ಕಣೈತಿ. ಈಗ ಏನು ಮಾಡೋದು? ಆ ಮನೆ ಕೆಲಸ ಮಾಡೋರು ಯಾರು ಇಲ್ದಂಗಾದ್ರು. ಅಜ್ಜಿ ಬೇರೆ 3-4 ದಿವಸದಿಂದ ಮಾಡಿ ಸುಸ್ತಾಗೈತಿ ಪಾಪ. ಅಜ್ಜಿ ಮಾಡೋಕ್ಕಾಗಲ್ಲ. ಹೇಳಿ ಹೋಗೋಣ ಅಂದ್ರೆ ಅಪ್ಪ ಇನ್ನೂ ಅಜ್ಜಿ ಯಾರು ಬರಲೇ ಇಲ್ವಲ್ಲ. ಹಾಂ ಸುಂದ್ರ, ಹೋಗಿ ಆ ಹೊಲ್ತಾಗೆ ಅಪ್ಪ ಇದ್ರೆ ಕರ್ಕೊಂಬತ್ತೀಯನ? ಹೊಲ್ತಕ? ಹ್ಞೂ ಸರಿ, ನಾನು ಆ ಗುಂಡನ್ನು ಕರ್ಕೊಂಡು ಹೋಗೋಣ ಹೊಲ್ತಕ್ಕೆ. ಹಾಂ, ಅಪ್ಪ ಅಲ್ಲಿ ಗುಡ್ಲಾಗೆ ಎಳ್ನೀರಿಕ್ಕಿರುತ್ತೆ, ಹಂಗೆ ಕುಡ್ದು ಬರ್ತೀನಿ ಕರ್ಕೊಂಡು ಅಪ್ಪಯ್ಯನ. ಹಾಂ ಸರಿ ಆಯ್ತು, ಹೋಗು ಜಲ್ದಿ ಕರ್ಕೊಂಬ. ಇದೇನಿದು ಇದ್ದಕ್ಕಿದ್ದಂಗೆ ಇವ ಅಮ್ಮಗೆ ಹಿಂಗೆ ಕಾಯಿಲೆ ಆಗ್ಬಿಡ್ತು. ಅಯ್ಯೋ, ಶ್ರೀದೇವಿ ಬೇರೆ ಒಂದ್ 2 ದಿವಸ ಹೆಚ್ಚಾಗಿ ಇದ್ದು ಬರ್ತೀನಿ ಅಂತ ಹೇಳಿ ಹೋಗಿದ್ಲು. ಈಗ ಹೋಗಿ ನಾನು ಕರೆದ್ರೆ ಎಷ್ಟು ಬೇಜಾರು ಮಾಡ್ಕೊಂತಾಳೋ ಏನೋ. ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ಅವಳ ಹೇಳಿದ್ರೆ ಅರ್ಥ ಮಾಡ್ಕೊಂತಾಳೆ. ಅಮ್ಮಗೆ ಚೆನ್ನಾಗಿಲ್ಲ ಬಾ ಹೋಗೋಣ ಅಂದ್ರೆ ಬರ್ತಾಳೆ. ಹೋಗಿ ಕರ್ಕೊಂಬರ್ತೀನಿ. ಜಿ ಬಂದ್ಯಾ? ಎಲ್ಗೋಗಿದ್ದ ಜಿ ಇಟ್ಟೊತ್ತುನು?
ಎಲ್ಗೋಗನಪ್ಪ, ಆ ಕಮಲಜ್ಜಿತ ಕುಕ್ಕೊಂಡಿದ್ದೆ ಮಾತಾಡ್ತಾನ. ಹಾ, ಯಾಕೋ ಏನಾಯ್ತು?
ಅಜ್ಜಿ, ಅಮ್ಮಗೆ ಚೆನ್ನಾಗಿಲ್ಲ, ಚಳಿ ಜ್ವರ ಸುಸ್ತು, ಅದಕ್ಕೆ ರಗ್ಗೊತ್ಕೊಂಡು ಮನೆ ಕಣೈತಿ ರೂಮ್ನಾಗೆ. ಈಗ ಮನೆ ಕೆಲಸ ಮಾಡೋರು ಯಾರು ಇಲ್ಲ, ಅದಕ್ಕೆ ಹೋಗಿ ಶ್ರೀದೇವಿನ ಕರ್ಕೊಂಬ ಅಂತ ನಾ ಹೇಳ್ತು ಅಮ್ಮಯ್ಯ, ಹೋಗೋಣ ಅಂತ ಇದ್ದೀನಿ. ಹ್ಞೂ ಇವಾಗ ಹೋಗಿ ಕರ್ಕೊಂಬರ್ತೀನಿ.
ಹಾ, ಚೆನ್ನಾಗಿಲ್ವಾ? ಅಯ್ಯೋ ರಾಮ, ನಾನು ಅವಾಗ್ಲೇ ಮನೆಯಿಂದ ಹೋಗ್ಬೇಕಾದ್ರೆ ಇನ್ನೊಂದು ಘನವಾಗಿ ಅಡ್ಗೆ ಮಾಡ್ತಿದ್ಲು, ಬುತ್ತಿ ಕಳಿಸ್ಬೇಕು ಹೊಲ್ತಕ್ಕೆ ಅಂತಾನ. ಹಾ, ಇದೇನೋ ಹಿಂಗ್ ಹೇಳ್ತಾ ಇದ್ಯಾ? ಇದ್ಕಿದ್ದಂಗೆ ಅದೆಂತ ಕಾಯಿಲೆ ಆತ ನಿಮ್ಮ ಅಮ್ಮಗೆ? ಹಾ,
ಏನಾಯ್ತೋ ಏನೋ ಯಾರಿಗ್ ಗೊತ್ತು, ಮನೆ ಕಂಡೈತಿ, ಹೋಗಿ ನೀನೇ ಕೇಳೋಗು.
ಹೌದಾ? ಅಲ್ಲ, ಇದು ಹೆಂಗಿದು ಇದ್ಕಿದ್ದಂಗೆ ಹಿಂಗ್ ಕಾಯಿಲೆ ಆಗೋದು? ಹಾ, ಏನು ಸೂಚನೆನೇ ಇರಲಿಲ್ಲ, ಇದ್ಕಿದ್ದಂಗೆ ಕಾಯಿಲೆ ಆಗೈತಾ? ಇರು ಹೋಗಿ ನೋಡ್ತೀನಿ ಅದಲ್ಲಿ. ಹಾ, ಅದೇನಾಗೈತೆ ದೊಡ್ಡ ರೋಗ ಅಂತಾನ. ಜಯಮ್ಮ, ಜಯಮ್ಮ, ಯಾಕೆ ಹಿಂಗ್ ರೋಗ ಗೊತ್ಕೊಂಡು ಬಂದ್ಕೊಂಡಿದ್ಯಾ? ಅವಾಗ್ಲೇ ಇನ್ನೂ ಚೆನ್ನಾಗಿದ್ದಲ್ಲೇ ಎದ್ದಾಗ ಒಂದ್ ಗಂಟೆ ಮುಂಚೆ ಚೆನ್ನಾಗಿದ್ದಳು, ಈಗ ಇದ್ಕಿದ್ದಂಗೆ ಏನೈತೆ ಹಿಂಗ್ ಮನಿಕೊಂಡಿದ್ಯಾ ರೋಗ ಗೊತ್ಕೊಂಡು? ಏನೋ ದೊಡ್ಡ ರೋಗ ಬಂದೈತಿ ಅಮ್ಮಂಗೆ. ಹಾ, ಅಯ್ಯಯ್ಯೋ, ಈ ಮುದುಕಿ ಯಾಕಪ್ಪ ಬತ್ತಾಯ್ತು ಇಲ್ಲಿಗೆ? ಇದು ಅನುಮಾನದ ಪ್ರಾಣಿ. ನಂಬಲ್ಲ ಒಂದೇ ಸಲನ, ಯಾವುದೇ ಆಗ್ಲಿ ಪರೀಕ್ಷೆ ಮಾಡ್ದೆ ಯಾವುದು ನಂಬಲ್ಲ. ಇದ್ ಹೆಂಗಪ್ಪ ನಂಬ್ಸೋದು? ಹೆಂಗೋ ರವಿನ ನಂಬಿಸಿ ಹೆಂಡ್ತಿನ ಕರ್ಕೊಂಬರೋಗು ಅಂತ ಕಳಿಸ್ದೆ. ಈ ಮುದುಕಿ ಏನ್ ಕೇಳ್ತಿತ್ತು, ಏನ್ ಕತಿಯೋ? ಅಯ್ಯಯ್ಯೋ, ಏನ್ ಮಾಡೋದೀಗ? ಹೆಂಗಪ್ಪ ಈ ಮುದುಕಿತಾಗ ಬಚಾವಾಗೋದು? ಏ ಜಯಮ್ಮ, ಏ ಜಯಮ್ಮ, ಏ ಜಯಮ್ಮ, ಏನಾಗೈತೆ? ಎದ್ದಳೆ ಮ್ಯಾಕೆ? ಯಾರಪ್ಪ ರಗ್ ತೆಗ್ದರು? ನಾನೇ ಸನಕಿಲ್ಲ, ಚಳಿ ಜ್ವರ ಸುಸ್ತು ಅಂತೇಳಿ ಮನಿಕೊಂಡಿದ್ರೆ ಯಾರದು? ಒಂದು ಶ್ರೀ ರಗ್ಗ. ಅಮ್ಮಮ್ಮ, ನಂಗೆ ಎದ್ದಳಕ್ಕಾಗ್ತಿಲ್ಲ. ಏ ಜಯಮ್ಮ, ಜಯಮ್ಮ, ನಾನ್ ಕಣೆ ನಿಮ್ಮ ಅತ್ತೆ. ಯಾಕೆ ಏನಾತೆ ನಿನಗೆ? ಹಾ, ಅವಾಗ್ಲೇನು ಚೆನ್ನಾಗಿದ್ದಲ್ಲೇ, ಇದ್ಕಿದ್ದಂಗೆ ಏನಾತೆ ನಿನಗೆ?
ಅತ್ತೆ ಅತ್ತೆ ನೀವಾ? ಅಯ್ಯೋ ಯಾಕೋ ಚಳಿ, ಜ್ವರ, ಸುಸ್ತು, ಕೈಕಾಲು ನೋವು ಎಲ್ಲ ಬಂದೈತೆ. ನನಗೆ ಎದ್ದಳಕ್ಕಾಗಲ್ಲ ಕಣತೆ. ಹಾ ಅಮ್ಮ, ಅಯ್ಯೋ ಯಪ್ಪ, ಯಾಕೆ ಹಿಂಗಾಯ್ತೋ ಏನು ನೋಡು. ಅಲ್ಲ, ಮನೆಗೆ ಅವಳು ಬೇರೆ ಇಲ್ಲ ಸೊಸೆ, ಇಂಥ ಟೈಮ್ನಾಗೆ ನನ್ಗೆ ಹಿಂಗಾಗ್ಬೇಕಾ? ಹಾ ಅಯ್ಯೋ, ನಿಮ್ಗೆಲ್ಲರಿಗೂ ನಾನು ಚೆನ್ನಾಗಿ ಅಡುಗೆ ಮಾಡಿಕ್ಬೇಕು, ಎಲ್ಲ ಕೆಲಸ ನೋಡ್ಕೋಬೇಕು ಅವಳು ಬರತಕನ ಅಂತ ನಾನು ಅಂದ್ಕೊಂಡು ಬಂದೆ ಇಲ್ಲಿಗೆ. ಆದರೆ ಈಗ ನೋಡಿದ್ರೆ ನನಗೆ ಹುಷಾರಿಲ್ದಂಗೆ ಆಗೈತಲ್ಲತ್ತೆ. ಹಾ ಅಯ್ಯೋ, ಏನು ಮಾಡೋದೀಗ? ರವಿ ಹೋದ್ನ ಊರಿಗೆ ಅವಳನ್ನ ಕರ್ಕೊಬರಕ್ಕೆ? ಹಾ ಚಳಿ ಜ್ವರನ? ಅಯ್ಯೋ, ಗನವಾಗಿ ಬಿಸಿಲು ಕಾಯ್ತೈತಲ್ಲಿ, ಎಂತ ಚಳಿನಿ? ಹಾ ಜ್ವರ ಬಂದ್ಯಾವ? ಎಲ್ಲಿ ನೋಡೋಣ. ಅಯ್ಯ, ಮೈ ಒಂದೀಟುನು ಬಿಸಿ ಇಲ್ವಲ್ಲಿ. ಜ್ವರ ಬಂದ್ರೆ ಬೆಂಕಿ ಆಗಿರ್ಬೇಕು, ಮೈ ಬಿಸಿ ಇರ್ಬೇಕು. ಅಂತದ್ರಾಗೆ ಘನವಾದಾಗಿ ನನ್ನ ಮೈ ಇದ್ದಂಗೆ ಐತಲ್ಲಿ ನಿಂದುನು. ಹಾ ನೀನ್ ನೋಡಿರೆ ಚಳಿ ಜ್ವರ ಅಂತ ಹೇಳ್ತಾ ಇದೀಯ. ಅಯ್ಯೋ ಅತ್ತೆ, ಬಿಸಿ ಇರ್ಬೇಕು ಅಂದ್ರೆ ನಾನೇನೇನು ಬಿಸಿನೀರಾಗೆ ಮೈ ಮೇಲೆಲ್ಲ ಬಿಸಿನೀರು ಹಾಕೊಂಬರನೆ. ಅದು ಒಳ ಜ್ವರ, ಅದು ಮೈ ಬಿಸಿ ಇಲ್ದಿದ್ರು ಒಳಗೆ ಹಂಗೆ ಜ್ವರ ಬಂದು ಸುಸ್ತಾಗಿದ್ದೀನಿ ಚಳಿಯಾಗಿ. ಹ್ಞೂ ನೀನು ಒಳ್ಳೆ, ನೀನು ನನಗೇನೊಂದು ಸೆನಕ್ಕಿಲ್ಲ ಅಂದ್ರೆ ಏನು ಸುಮ್ ಸುಮ್ಮನೆ ಮನಿಕೆ ಮಕ್ಕಾಗುತ್ತೆ, ಸೆನಕ್ಕಿಲ್ಲದಕ್ಕೆ ಮೈ ಕೆಂಡಿರೋದು. ಹೌದಾ? ನನಗೇನು ಹೌದೇನೆ ಜಯಿ? ಹೌದತ್ತೆ. ಅಯ್ಯೋ ಒಳ ಜ್ವರ ನಿಮಗೆ ಕಾಣಿಸಲ್ಲ, ಕಣ್ಣು ಮುಟ್ಟಿರುನು ಬಿಸಿ ಇಲ್ಲ ನನ್ನ ಮೈ, ಏನ್ ಮಾಡೋದು? ಹಾ ಅಯ್ಯೋ, ಅದಕ್ಕೆ ರವಿನ್ ಕಳಿಸ್ತೆ. ಹೋದ್ನಾ ಶ್ರೀದೇವಿನ ಕರ್ಕೊಬರಕ್ಕೆ? ಇನ್ನೂ ಹೋಗಿಲ್ಲ, ಏನೋ ಹೋಗ್ಬೇಕು ಅಂತ ಹೇಳ್ತಿದ್ದೆ. ಅಮ್ಮಗೆ ಚೆನ್ನಾಗಿಲ್ಲ ಅನ್ನಲ್ಲ, ಅದಕ್ಕೆ ನಾನು ಏನಾಗೈತೆ ಅಂತ ನೋಡಕ್ ಬಂದೆ. ಹೌದತ್ತೆ, ಹುಷಾರಿಲ್ಲ, ಅದಕ್ಕೆ ಶ್ರೀದೇವಿನ ಕರ್ಕೊಂಬರೋಗು ಅಂತ ಕಳಿಸ್ರಿ ಜಲ್ದು. ನಾನು ಹೋಗಿವನೇನೋ ಅಂದ್ಕೊಂಡಿದ್ದೆ, ಇನ್ನೂ ಹೋಗಿಲ್ವ ಅವನು? ಅಯ್ಯಯ್ಯೋ, ಸಮಾಧಾನ ಮಾಡ್ಕೊ ಮಾಡ್ಕೊ. ಹಾ ಹೋಗ್ತಾನೆ ಹೋಗ್ತಾನೆ. ಈ ಜಯಮ್ಮನ್ ನೋಡ್ತಿದ್ರೆ ಯಾಕೋ ಇದು ನಾಟಕ ಅಂತ ಅನ್ಸುತ್ತೆ. ಹ್ಮ್ ಅಲ್ಲ, ಘನವಾಗಿ ಮೈ ನಮ್ಮಂಗೆ ಐತಿ, ಮಕನು ಸಪ್ಕಾಗಿಲ್ಲ, ಮಕನೂ ಇಳಿದಿಲ್ಲ, ಸುಸ್ತಾಗುತ್ತೆ ಅಂತಾಳೆ. ಆದ್ರೆ ಯಾಕೆ ಹಿಂಗ್ ಮಾಡ್ತಾ ಇದ್ದಾಳೆ? ಹಾ
ಅಜ್ಜಿ ಅಜ್ಜಿ ನೋಡ್ದೇನಜ್ಜಿ, ಅಮ್ಮಗೆ ಹುಷಾರಿಲ್ಲ, ನಾನು ಹೋಗ್ಲಾ?
ಅಯ್ಯೋ ರವಿ, ಇನ್ನೂ ಹೋಗಿಲ್ವೇನೋ, ಇಲ್ಲೇ ಇದ್ದೀಯೇನೋ? ಅಮ್ಮನ ಕಷ್ಟ ನಿಮ್ಗೆ ಅರ್ಥ ಆಗಲ್ವೇನ್ರೋ? ಅಯ್ಯೋ ದೇವ್ರೇ, ನನ್ನ ಮಕ್ಕಳು ನನ್ನ ಕಷ್ಟ ಅರ್ಥ ಮಾಡ್ಕೊಂಬಿಲ್ಲ ಅಂದ್ರೆ ಇನ್ಯಾರು ಅರ್ಥ ಮಾಡ್ಕೊಂತಾರಪ್ಪ ದೇವ್ರೇ.
ಅಯ್ಯೋ ಅಮ್ಮ, ಹೋಗ್ತೀನಿ ಹೋಗ್ತೀನಿ ಇರು.
ರವಿ, ಮೊದಲು ನಿಮ್ಮ ಅಮ್ಮಂಗೆ ಪಂಡಿತ ಹತ್ರ ಕರ್ಕೊಂಡೋಗಿ ಔಷಧಿ ಕೊಡ್ಸೋದು, ಇಲ್ಲ ಆಸ್ಪತ್ರೆ ಕರ್ಕೊಂಡೋಗಿ ಇಂಜೆಕ್ಷನ್ ಮಾಡ್ಸೋದು, ಅದನ್ನ ಮಾಡು. ಆಮೇಲೆ ನೀನು ಹೋಗಿ ಶ್ರೀದೇವಿನ ಕರ್ಕೊಂಬರಿವಂತೆ. ಹಾ ಮೊದಲು ನಿಮ್ಮ ಅಮ್ಮಗೆ ಚೆನ್ನಾಗಿ ಹಾಕಬೇಕು. ಹಿಂಗ್ ಬಿಟ್ಟು ನೀನು ಎಲ್ಲ ಊರ್ಗ್ ಹೋಗ್ತೀನಿ ಅಂದ್ರೆ ಇಲ್ಲಿ ಯಾರು ನಿಮ್ಮ ಅಮ್ಮನ ನೋಡ್ಕೊಂಬರು? ಹಾ ಈ ಮುದುಕಿ ಯಾಕಪ್ಪ ಹಿಂಗೆ ಹೇಳ್ತಾ ಇದ್ದಾಳೆ? ಹಾ ಅಯ್ಯಯ್ಯೋ, ನಾನು ಅಲ್ಲ ಹುಷಾರಾಗಿರೋ ನನಗೆ ಔಷಧಿ ಇಂಜೆಕ್ಷನ್ ಎಲ್ಲ ಮಾಡಿಸ್ಕೊಂಡು ಆಮೇಲೆ ನಿಜವಾಗ್ಲೂ ಕಾಯಿಲೆ ಆದ್ರೆ ಬೇಡ ಬೇಡ. ಅಯ್ಯಯ್ಯೋ ಅತ್ತೆ, ಏನ್ ಹೇಳ್ತಾ ಇದ್ದೀರಾ?
ನಾನೇನು ನಾಟಕ ಮಾಡ್ತಾ ಇದ್ದೀನಿ ಅನ್ಕೊಂಡ್ರ? ಅದು ನನಗೆ ಇಂಜೆಕ್ಷನ್ ಬೇಡ, ಇದೂನು ಏನು ಬೇಡ, ಔಷಧಿ ಗಿೌಷಧಿ. ಒಂದ್ ಎರಡು ದಿವಸ ಆರಾಮಾಗಿ ಮನೆ ಕಂಡಿದ್ರೆ ವಾಸಿ ಆಗುತ್ತೆ. ಏನು ಔಷಧಿ ಬೇಡ, ಏನು ಬೇಡ. ಹೋಗಿ ಶ್ರೀದೇವಿನ ಕರ್ಕೊಬರೋ ರವಿ, ನೀನು ನಿಮ್ಮ ಅಜ್ಜಿ ಮಾತು ಕೇಳಬೇಡ, ನನ್ಗೆ ಯಾವ ಔಷಧಿನೂ ಬೇಡ. ಅಲ್ಲ ಕಣೆ ಜಯಮ್ಮ, ಚೆನ್ನಾಗಿಲ್ಲ ಅಂತಮ್ಮ, ಸುಸ್ತಾಗೈತೆ ಅಂತ ಮನಿ ಕೆಂತೀಯ. ಹಾ, ಮನಿ ಕಂಡಿದೀಯ ನೀನು, ಔಷಧಿನೂ ತಿಂಬಲ್ಲ, ಸೂಜಿನೂ ಮಾಡಿಸ್ಕೊಂಬಲ್ಲ ಅಂದ್ರೆ ನಿನ್ ಕಾಯಿಲೆ ಹೆಂಗ್ ವಾಸಿ ಆಗ್ಬೇಕು? ಹಾ, ಸುಮ್ಮನೆ ಪಂಡಿತರ ಹತ್ರ ಕಷಾಯ ಮಾಡ್ಕೊಟ್ರೆ ನೀನು ಬಂದಿರೋ ಕಾಯಿಲೆ ಎಲ್ಲನ ಹೊಲ್ಟಾಗುತ್ತೆ. ಹ್ಮ್, ಬೇವಿನ ಕಾಯ್ದು ಆಗಲಕಾಯ್ದು ಎಲ್ಲ ಕಷಾಯ ಮಾಡ್ಕೊಡ್ತಾರೆ ಅವರು. ಹಿಂಗೇನ ಸುಸ್ತಾಗುತ್ತೆ ಅಂದ್ರೆ ಅವಾಗ ನೀನು ಹೊಟ್ಟೆಗಿರೋ ಹುಳಪಳ ಎಲ್ಲ ಇದ್ರೆ ಸಾಯ್ತವೆ, ಅವಾಗ ಸೆನಕಾಗ್ತೀಯ. ಹ್ಮ್, ಬೇವಿನ ರಸ ಕುಡಿವಂತೆ ಕಷಾಯನ. ಅತ್ತೆ, ನನಗೆ ಈ ಕಷಾಯ ಗಿಷಾಯ ಎಲ್ಲನ ಕುಡಿಯಕ್ಕಾಗಲ್ಲ. ಹ್ಮ್, ಸುಮ್ಮನಿರ್ರಿ. ಒಂದ್ ಸ್ವಲ್ಪನ ಏನು ಕೆಲಸ ಮಾಡ್ದಂಗೆ ಮನೆ ಕಂಡಿದ್ರೆ ಅದೆರಡು ಕದೇನೆ ವಾಸಿ ಆಗುತ್ತೆ. ಹ್ಮ್, ನನಗೆ ಇದೆಲ್ಲ ಏನು ಬೇಡ.
ಅಮ್ಮ, ಅಯ್ಯೋ, ಅಲ್ಲ ಹುಷಾರಿಲ್ಲ ಅಂದಮೇಲೆ ಕುಡಿಲೇಬೇಕು. ಕಷಾಯ ಕಹಿ ಆಗೈತೆ ಅಂತೇಳಿ ಕುಡಿಯಲ್ಲ ಅಂತಂದ್ರೆ ಹೆಂಗೆ ಹೇಳು? ಹಾ, ಇಲ್ಲಾಂದ್ರೆ ಇಂಜೆಕ್ಷನ್ ಆದ್ರೂ ಮಾಡಿಸ್ಕೊಂತೀಯಾ? ಬಾ ಹೋಗೋಣ ಆಸ್ಪತ್ರೆಗಾದ್ರೂ ಕರ್ಕೊಂಡು ಹೋಗ್ತೀನಿ.
ಅಯ್ಯಯ್ಯೋ, ಇದೊಳ್ಳೆ ಪಜಿತಿ ಆಯ್ತಲ್ಲಪ್ಪ. ಅಯ್ಯೋ, ಚೆನ್ನಾಗಿರೋ ನಾನು ಹೆಂಗ್ ಕಷಾಯ ಕುಡಿಯೋಣ? ಅಯ್ಯೋ, ಇಂಜೆಕ್ಷನ್ ಹೆಂಗ್ ಮಾಡಿಸ್ಕೊಂಬದು? ಈಗ ಏನು ಹೇಳೋದು? ಈ ಮುದ್ಕಿ ಸುಮ್ಮನೆ ಆದ್ರೂ ಇರ್ಲಿಲ್ಲ. ಹೆಂಗೋ ನನ್ನ ಮಗ ಅತ್ಲಾಗೆ ಹೋಗ್ತಿದ್ದ, ಅವಳ ಕರ್ಕೊಂಡ್ ಬಂದ್ಬಿಡ್ತಿದ್ದ ಅತ್ಲಾಗೆ. ಈ ಮುದ್ಕಿ ಬಂದು ಎಲ್ಲ ಕೆಡ್ಸಿಕ್ಬಿಟ್ಲಲ್ಲಪ್ಪ. ನಾನು ಮಾಡಿರೋ ಈ ಪ್ಲಾನ್ ಎಲ್ಲನ ಹಾಳು ಮಾಡ್ತಾ ಇದ್ದಾಳೆ ಈ ಮುದ್ಕಿ. ಅಯ್ಯೋ, ಏನ್ ಮಾಡೋದೀಗ? ರವಿ, ನಮ್ಮೂರಿನ ಪಂಡಿತರ ಇದಾರಲ್ಲ, ಅವ್ರ ಹತ್ರ ಹೋಗಿ ಕಷಾಯ ಮಾಡ್ಕೊಡ್ಬೇಕಂತೆ, ನಮ್ಮ ಅಮ್ಮಗೆ ಸುಸ್ತಾಗೈತೆ, ಚಳಿ ಜ್ವರ ಬಂದೈತೆ ಅಂತ ಹೇಳಿ ಹೋಗು. ಯಾತಾದ್ರೂ ಔಷಧಿ ಕೊಡ್ತಾರೆ ಕಷಾಯನ, ಇಸ್ಕೊಂಬರಗ್ ಹೋಗಿ. ಹ್ಞೂ, ಕುಡೀಸನ ನಿಮ್ಮ ಅಮ್ಮಗೆ, ಚೆನ್ನಾಗ್ ಆಗ್ತಾಳೆ.
ಸರಿ ಅಜ್ಜಿ, ಇನ್ನೇನು ಅವ್ರ ಮನೆ ಇಲ್ಲೇ ಹತ್ರ ಅಲ್ವಾ, ಜಲ್ದಿ ಹೋಗಿ ಇಸ್ಕೊಬತ್ತೀನಿ.
ಸರಿ, ಸರಿ ಆಯ್ತು, ಜಲ್ದಿ ಬಾ ಹೋಗಿ. ಅಯ್ಯೋ ಅತ್ತೆ, ನನಗೆ ಆ ಕಷಾಯ ಗಿಷಾಯ ಎಲ್ಲ ಕುಡಿಯಕ್ಕಾಗಲ್ಲ, ಸುಮ್ಮನೆ ಇರ್ತೀಯಾ? ನನಗೆ ಒಳ್ಳೆ ಚೆನ್ನಾಗಿಲ್ಲ ಅಂದ್ರೆ ನಿಂದೊಳ್ಳೆ ಕಾಟ ಅಲ್ಲ. ಅವಳು ಬರ್ಲಿ ಶ್ರೀದೇವಿ. ಹಾ, ಅವಳು ಬಂದ್ರೆ ಎಲ್ಲ ಕೆಲಸ ಮಾಡ್ಕೊಂತಾಳೆ. ನಾನೊಂದ್ 2-3 ದಿವಸ ಆರಾಮಾಗಿ ಮನೆ ಕಂಡಿದ್ರೆ ಹುಷಾರಾಗ್ತೀನಿ. ಈ ಕಷಾಯ ಬೇಡನ, ಸೂಜಿನೂ ಬೇಡ, ಏನು ಬೇಡ ನನಗೆ. ಏನು ಬೇಡ ಅಂದ್ರೆ ಆ ಕಾಯಿಲೆ ಹೆಂಗೆ ವಾಸಿ ಆಗುತ್ತೆ? ಹಂಗೆ ಮನೆ ಕಂಡಿದ್ರೆ ವಾಸಿ ಆಗ್ಬಿಡ್ತಾ? ವಾಸಿ ಆಗಲ್ಲ, ಸುಮ್ಮನಿರು. ಕಷಾಯ ಕುಡಿ ಇವತ್ತು. ಇವತ್ತೇನ ವಾಸಿ ಆಗ್ಲಿಲ್ಲ ಅಂದ್ರೆ ನಾಳೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಸೂಜಿ ಮಾಡಿಸ್ಕೊಂಬರ್ತಾನೆ. ಹಾ, ನಿನ್ ಮಗ ನಾಳೆಗೆ ಹೋಗ್ಲಿ ಅವಳನ್ನ ಶ್ರೀದೇವಿನ ಕರ್ಕೊಂಬರಕ್ಕೆ, ಇವತ್ತು ಬೇಡ. ಅಯ್ಯಯ್ಯೋ, ಈ ಮುದುಕಿ ಏನಪ್ಪ ಹಿಂಗೆ? ನಾನು ಏನು ನಾಟಕ ಮಾಡಿ ಅವಳನ್ನ ಇಲ್ಲಿ ಬರಂಗ್ ಮಾಡೋಣ ಅಂತಂದ್ರೆ ಇವಳೊಳೆ ನನ್ನ ಹಿಂಸೆ ಕೊಡ್ತಾ ಇದ್ದಾಳಲ್ಲಪ್ಪ. ನನ್ನೇನು ಸಾಯಿಸ್ಬೇಕು ಅಂತ ಮಾಡ್ಯವಳು ಹೆಂಗು? ಕಷಾಯ ಏನು ಅದು, ಕಷಾಯ ಹಿಂಗ್ ಹಿಂಗಿರಲ್ಲ, ಅದ್ರಕ್ಕೆ ಬೇವಿನಕಾಯಿ ಹಾಗಲಕಾಯಿ ಬರೇ ಇಂಥದೇ, ಅದನ್ನಂತೂ ಕುಡಿಯೋಕ್ಕಾಗಲ್ಲ. ಹೆಂಗ ಅದನ್ನ ಕಣ್ಣು ಮುಚ್ಕೊಂಡಾದ್ರೂ ಕುಡಿಬೋದು, ತೀರಾ ಏನೂ ಆಗಲ್ಲ. ಆದ್ರೆ ಈ ಸೂಜಿ ಆಮೇಲೆ ಚೆನ್ನಾಗಿದ್ರು ಚೆನ್ನಾಗಿಲ್ಲ ಅಂತೇಳಿ ಮಾಡಿಸ್ಕೊಂಡ್ರೆ ಆ ಡಾಕ್ಟ್ರು ಚೆಕ್ ಮಾಡ್ತಾರೆ, ಅವ್ರಿಗಾದ್ರೂ ಗೊತ್ತಾಗುತ್ತೆ ಏನೂ ಆಗಿಲ್ಲ ಅಂತನ. ಅಯ್ಯಯ್ಯೋ, ಏನ್ ಮಾಡೋದೀಗ? ಏನೇ ಹೆಂಗ್ ಯೋಚನೆ ಮಾಡ್ತಾ ಇದ್ಯಾ? ಕಷಾಯ ಕುಡಿ ಇವತ್ತು, ಇವತ್ತು ಮತ್ತೆ ಇವಾಗ ಒಂದ್ ಸ್ವಲ್ಪ ಕುಡಿ, ರಾತ್ರಿಗೆ ಒಂದ್ ಸ್ವಲ್ಪ ಕುಡಿ. ನಾಳೆಗೆ ವಾಸಿ ಆಗ್ಲಿಲ್ಲ ಅಂದ್ರೆ ಬೆಳಗ್ಗೆ ಹೊಟ್ಟತ್ತಿಗೆ ಡಾಕ್ಟರ್ ತಕ್ಕ ಕರ್ಕೊಂಡೋಗಿ ಸೂಜಿ ಸುಚ್ಚಿಸ್ಕೊಂಬರ್ಲಿ. ಹಾ.
ಅಜ್ಜಿ ಅಜ್ಜಿ, ಪಂಡಿತರು ಕಷಾಯ ಕೊಟ್ಟವ್ರೆ, ಬೇವಿನ ಕಷಾಯ. ಈಗ ಬೇವಿನ ಕಷಾಯ ಕುಡಿಲಿ, ರಾತ್ರಿಗೆ ಆಗ್ಲಕಾಯಿ ಕಷಾಯ ಕೊಡ್ತೀನಿ, ವಾಸಿ ಆಗುತ್ತೆ ಅಂತ ಹೇಳೋರೆ ಪಂಡಿತರು. ತಗ ಕುಡ್ಸು.
ಸರಿ ಕೊಡಪ್ಪ.
ಹಳೆ ಜಯಮ್ಮ, ತಗ ಕುಡಿ. ಅಯ್ಯೋ ಅತ್ತೆ, ಬೇವಿನ ಕಷಾಯ ಯಾರು ಕುಡಿತಾರೆ? ಅಯ್ಯಯ್ಯೋ, ರವಿ, ಹೋಗಿ ನಿನ್ನ ಹೆಂಡ್ತಿನ ಕರ್ಕೊಂಬಾರೋ ಅಂದ್ರೆ ನೀನ್ ಇಲ್ಲಿ ಕಷಾಯ ಗಿಷಾಯ ಅನ್ಕೊಂಡು ಇಲ್ಲೇ ಕುಕ್ಕೊಂಡಿದ್ಯಲ್ಲೋ, ನನ್ನ ಕಷ್ಟ ನಿನ್ಗೆ ಅರ್ಥ ಆಗಲ್ವೇನೋ? ಅಯ್ಯೋ ಹೋಗ್ಲಿ ಬಿಡೆ, ನಾನಿದ್ದೀನಲ್ಲ. ಇವತ್ತೊಂದ್ ದಿವಸ ನಾನೆಲ್ಲನ ಮಾಡ್ಕೊಂತೀನಿ ಎಲ್ಲ ಕೆಲಸನ. ಇನ್ನೇನು ಸಾರು ಮಾಡಿದ್ಯಾ? ರಾತ್ರಿ ಒಂದಿಟ್ಟು ಅನ್ನ ಮುದ್ದೆ ಮಾಡೋದು ಅಷ್ಟೇನೆ. ಹಾ, ನಾಳೆ ಅಷ್ಟೊತ್ತಿಗೆ ನೀನ್ ಚೆನ್ನಾಗಾಗ್ತೀಯ ಕಷಾಯ ಕುಡಿದ್ರೆ. ಹಾ, ಚೆನ್ನಾಗಾಗ್ಲಿಲ್ಲ ಅಂತ ಆಸ್ಪತ್ರೆಗಾದ್ರೂ ಕರ್ಕೊಂಡು ಹೋಗಿ ಬರ್ತಾನೆ ರವಿ, ಸೂಜಿ ಸುಚ್ಚಿಸ್ಕೊ ಬರ್ತಾನೆ. ಅವಾಗಾದ್ರೂ ಚೆನ್ನಾಗ್ ಆಗ್ತೀಯ. ಪಾಪ ಶ್ರೀದೇವಿ ಅಪ್ರೂಪಕ್ಕೆ ಹೋಗಿ ತವ್ರ ಮನೆಗೆ ಇದ್ದು ಬರ್ಲಿ ಬಿಡು. ಹಾ, ತಗ ಕುಡಿ ಕುಡಿ ಜಲ್ ಜಲ್ದು.
ಕುಡಿಯಮ್ಮ, ಜಲ್ದು ಜಲ್ದಿ ಕುಡಿ.
ಅಯ್ಯಯ್ಯೋ, ಬೇವಿನ ಕಷಾಯ ನನ್ನ ಕೈ ಕುಡಿಯಕ್ಕಾಗಲ್ಲ ಕಣೋ ಯಪ್ಪ. ವಿಷ ಅಂದ್ರೆ ವಿಷ ಅಂತದ್ ಕುಡಿದ್ರೆ ಅಷ್ಟೇನೆ, ನನಗಂತೂ ವಾಂತಿನೇ ಆಗ್ಬಿಡುತ್ತೆ. ಬೇಡ ಅತ್ತೆ, ನನಗಂತೂ ಕುಡಿಯಕ್ಕಾಗಲ್ಲ, ತಗೊಂಡೋಗ್ರಿ ಎಸಕ್ಕೆ. ವಿಷ ಅಂದ್ರೆ ಅದೇನು ವಿಷ ಅಲ್ಲ ಕಣೆ, ಕಹಿ ಅದು. ಹಾ, ಬೇವಿನ ಕಷಾಯ ಕುಡಿದ್ರೆ ಹೊಟ್ಟೆಗಿರೋ ಹುಳ ಎಲ್ಲ ಸಾಯ್ತವೆ, ಅವಾಗ ಚೆನ್ನಾಗ್ ಸುಮ್ಮನೆ ಕುಡಿಯೋದ್ ಕಲ್ಕ. ರವಿ, ಹಿಡ್ಕ ಬರೋ ನಿಮ್ಮಮ್ಮನ, ನಾನೇ ಕುಡಿಸ್ತೀನಿ, ಬಾಯ ಕೊಯ್ತೀನಿ. ಹಾ.
ಕುಡ್ಸಜ್ಜಿ, ಹಿಡ್ಕೊಂಡಿದೀನಿ. ಇವ ಅಮ್ಮ ಅಂತೂ ಸಣ್ಣ ಹುಡುಗರು ಆಟ ಮಾಡ್ದಂಗೆ ಆಟ ಮಾಡುತ್ತೆ. ಹಾ, ಹಿಡ್ಕೊಂಡ್ ಕುಡಿಸ್ಬೇಕು ಇನ್ನಾನ, ಕುಡ್ಸು.
ಯಪ್ಪ, ಕಹಿ ಕಹಿ. ಅಮ್ಮ, ಅತ್ತೆ ಬೇಡ, ರವಿ ಬೇಡ ಕಣೋ, ನನ್ನ ಕೈಲಿ ಕುಡಿಯಕ್ಕಾಗಲ್ಲ ಅಮ್ಮ. ವಿಷ ಆಗಲ್ಲ, ಏನೂ ಆಗಲ್ಲ, ಸುಮ್ಮನೆ ಕುಡಿಯೆ ಕುಡಿ.
ಯಮ್ಮ, ಸುಮ್ಮನ್ ಕುಡಿ, ಏನೂ ಆಗಲ್ಲ. ಹಾ.
ಹ್ಮ್, ಬಿಡಪ್ಪ, ಕುಡಿದ್ಲು ಮುಗೀತು. ಹಾ, ಮನೆ ಕೇಳ ಇವಾಗ. ಯಾರೋ ರವಿ, ನಿನ್ನ ಹೆಂಡತಿ ಇದ್ದು ಬರ್ಲಿ. ನಿಮ್ಮ ಅಮ್ಮ ನಾಳೆ ಒಟ್ಟು ಬೆಳಗ್ಗೆ ಒಟ್ಟಕ್ಕೆ ಸನಕ್ ಹಾಕ್ತಾಳೆ. ಸನಕ್ ಹಾಕ್ದಿದ್ರೆ ಐತಲ್ಲ ಸೂಜಿ, ಹಾ, ಸೂಜಿ ಸುಚ್ಚಿಕ್ಕೆ ಬರುವಂತೆ ಬಾ.
ಸರಿ, ಸಾಯಂಕಾಲಕ್ಕೆ ಹಾಗಲಕಾಯಿ ಕಷಾಯ.
ಹ್ಞೂ, ರಾತ್ರಿಗೆ ಆಗ್ಲಕಾಯಿ ಕಷಾಯ ನೀನು ಕುಡ್ಸೋಣ. ಸಾಯಂಕಾಲ ಅಷ್ಟೊತ್ತಿಗೆ ಕಮ್ಮಿ ಆಗಿದ್ರೆ, ಬೆಳಗ್ಗೆ ಅಷ್ಟೊತ್ತಿಗೆ ಕಮ್ಮಿ ಆಗಿದ್ರೆ ಸೂಜಿ ಸುಚ್ಚಿಸ್ಕೆ ಬರೀವಂತೆ ನಾಳೆಕ್ಕೆ. ಹಾ, ಬಾ. ಅಯ್ಯಯ್ಯೋ, ಇದೇನಪ್ಪ ಇದು, ವಾಂತಿ ಬರ್ತೈತಿ. ಅಯ್ಯಪ್ಪ, ಜನಕ್ಕಿದ್ದಳು ಕುಡ್ದು ನಾನು ನೋಡಪ್ಪ ಈಗ ಎಂತ ಕೆಲಸ ಮಾಡ್ಕೊಂಬಿಟ್ಟೆ. ಈ ಮುದುಕಿ, ಹಾಳಾದ ಮುದುಕಿ ಎಲ್ಲಿಂದ ಬಂದ್ಲೋ ಏನ್ ಕತ್ತಿ. ನಾನು ಹೆಂಗೋ ರವಿ ಹೋಗ್ಬಿಟ್ಟ ಅನ್ಕಂಡೆ, ಇವನು ಈ ನನ್ನ ಮಗನು ಇಲ್ಲೇ ಸೇರ್ಕೊಂಡೇನೆ, ಇಟ್ಟತ್ತಿಗೆ ಹೋಗಿರ್ತಾನೆ ಅಂತ ತಿಳ್ಕೊಂಡಿದ್ರೆ. ಅಯ್ಯಪ್ಪ, ವಾಂತಿ ಬತ್ತೈತಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.